ಪಕ್ಷದ ದೇವೇಗೌಡ ಅಪ್ಪನವರಿಂದ ಸ್ಥಾಪಿಸಲ್ಪಟ್ಟು HD Kumaraswamy ಅಪ್ಪಾಜಿ ಅವರಿಂದ ಮುಂದುವರೆಸು ಈಗ ದೊಡ್ಡಮನೆಯ JDS ಪಕ್ಷದ ನಿಖಿಲ್ ಕುಮಾರಸ್ವಾಮಿ ಅಣ್ಣ ಅವರೇ ಹಾಗೂ ಎಲ್ಲ ಮುಂದುವರೆಸಿದ್ದರು. ನಮ್ಮ ಬೀದರ್ JDS
ದಕ್ಷಿಣ ಕ್ಷೇತ್ರ, ಬೀದರ್ ದಕ್ಷಿಣ ಕ್ಷೇತ್ರ.
ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬಂಡೆಪ್ಪ ಕಾಶಂಪುರ್ ಅಪ್ಪಾಜಿ ಅವರಿಂದ JDS ಪಕ್ಷದ ಎಲ್ಲ ಗರ್ಜಿಸುತ್ತಿದೆ. ರೈತರ ಏಳಿಗೆ JDSನ ಗುರಿ. ಅದಕ್ಕಾಗಿ ನಾವೆಲ್ಲರೂ ಸೇರಿ JDS ಪಕ್ಷವನ್ನು ಬೆಳೆಸೋಣ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ JDS, ಜೈ HD Kumaraswamy, ಜೈ ನಿಖಿಲ್ ಕುಮಾರಸ್ವಾಮಿ, ಜೈ Bandeppa Kashempur. Thank you.
Thank you.
Nikhil ಅಣ್ಣ ನಿಮ್ಮ ಭಾಷಣ ಕೇಳಿ ತುಂಬ ಖುಷಿ ಪಟ್ಟಿದ್ದಾರೆ. ಆ ಮಗುವಿಗೆ ಜೋರಾದ ಚಪ್ಪಾಳೆ ತಟ್ಟದ ಅವರಿಗೆ ಧನ್ಯವಾದಗಳನ್ನ. ನಿಜವಾಗಿ ಈಗ ಬೀದರ್ ಉತ್ತರ ಕ್ಷೇತ್ರದಲ್ಲಿ ಸಾವಿರಾರು ಜನಸಮೂಹದಲ್ಲಿ ಇವತ್ತಿನ ದೊಡ್ಡ ಕಾರ್ಯಕ್ರಮಕ್ಕೆ ಒಬ್ಬ ಸ್ಫೂರ್ತಿಯ ನೆಚ್ಚಿನ ನಾಯಕರು ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಲ್ಲಿ ಅವರ ಸುಪುತ್ರ, ನಿಮ್ಮೆಲ್ಲರ ಹತ್ರ ಈಗ ಬೆಳೆದಾರ ಎತ್ರ, ಜೋರಾದ ಚಪ್ಪಾಳೆ ಈಗ ಸೂರ್ಯಕಾಂತ್ ಅಣ್ಣ ಅವರು.